ಕೆ ಆರ್.ಪೇಟೆ ತಾಲೂಕು ವೀರಶೈವ-ಲಿಂಗಾಯಿತ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಸುಜೇಂದ್ರ_ಕುಮಾರ್ ಅವರ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಹಾಗೂ ಸ್ನೇಹಿತರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಾಲುಹಾರ ಮತ್ತೆ ಮಹಾರಾಜರ ಪೇಟ ತೊಡಿಸಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವೀರಶೈವ-ಲಿಂಗಾಯಿತ ಮಹಾಸಭಾ ತಾಲೂಕು ಉಪಾಧ್ಯಕ್ಷರಾದ ಪ್ರಕಾಶ್ ರವರು, ಇತ್ತೀಚಿನ ದಿನಗಳಲ್ಲಿ ಹುಟ್ಟುಹಬ್ಬವನ್ನ ಮೋಜು ಮಸ್ತಿ ಮಾಡುವ ಮೂಲಕ ಆಚರಿಸಿಕೊಳ್ಳುತ್ತಾರೆ. ಕೆಲವರು ಮೋಜಿ ಮಸ್ತಿ ಮಾಡುವುದನ್ನ ಬಿಟ್ಟು ಕೇಕ್ ಕತ್ತರಿಸುವ ಮೂಲಕ ನಮ್ಮ ಸಮ್ಮಿಶ್ರರು ಎಲ್ಲರೂ ಜೊತೆಗೂಡಿ ಸಾಧಾರಣವಾಗಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ವೀರಶೈವ-ಲಿಂಗಾಯಿತ ಮಹಾಸಭಾ ತಾಲೂಕು ಉಪಾಧ್ಯಕ್ಷರಾದ ಪ್ರಕಾಶ್ ಹಾಗೂ ಬಿಜೆಪಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಿರ್ದೇಶಕರುಗಳಾದ ಬಸಲಿಂಗಪ್ಪ ಮಂಚಿಬಿಡು, ರಾಜಶೇಖರ್ ಮೆಲ್ಲಳ್ಳಿ, ಡಿಸಿ ಕುಮಾರ್, ಮೆಡಿಕಲ್ ಶಿವಪ್ಪ, ನಂಜುಂಡಪ್ಪ, ವಿಜಯಕುಮಾರ್, ಗಂಜಿಗೇರಿ ಶಿವಮೂರ್ತಿ, ನವೀನ್ ಕುಮಾರ್, ಮಂಜು, ಶಿವಕುಮಾರ್ ಹಾಗೂ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ವರದಿ ಎಸ್ ರವಿ, ಹೊನ್ನೇನಹಳ್ಳಿ.
ನಮ್ಮ ಕೃಷ್ಣ ಕೃಷ್ಣರಾಜಪೇಟೆ ತಾಲೂಕಿನ ವೀರಶೈವ-ಲಿಂಗಾಯತ ತಾಲೂಕು ಅಧ್ಯಕ್ಷರಾದ ಸುಜೇಂದ್ರ_ಕುಮಾರ್ ಅವರಿಗೆ ತಾಲೂಕು ವೀರಶೈವ-ಲಿಂಗಾಯತ ಕಮಿಟಿಯಿಂದ ಹುಟ್ಟುಹಬ್ಬವನ್ನು ಆಚ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕು ವೀರಶೈವ ಎಲ್ಲ ವೀರಶೈವ ಲಿಂಗಾಯತ ಲಿಂಗಾಯತ ಆ, ನಿರ್ದೇಶಕರುಗಳು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಎಲ್ಲ ಸದಸ್ಯರುಗಳು ಸೇರಿ ನಾವು ಹುಟ್ಟುಹಬ್ಬನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ದಿನ ನಮ್ಮ ಕೃಷ್ಣರಾಜಪೇಟೆ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂಥ ಸುಜೇಂದ್ರ_ಕುಮಾರ್ರವರ ಹುಟ್ಟುಹಬ್ಬವನ್ನು ನಮ್ಮ ತಾಲೂಕಿನ ಎಲ್ಲ ಸಮಾಜದ ಮುಖಂಡರು ಹಾಗೂ ತಾಲೂಕಿನ ಎಲ್ಲ ಕಮಿಟಿ ಸದಸ್ಯರುಗಳು ಆಚರಣೆ ಮಾಡ್ತಾಯಿದ್ದೀವಿ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಸಕಲ ಐಶ್ವರ್ಯ, ಆರೋಗ್ಯ, ಆಯುಷ್ಯ ಕೊಟ್ಟು ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತೇಳಿ ಆ ತಾಯಿಲಿ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ.
ತಾಲೂಕು ವೀರಶೈವ ಮಹಾಸಭಾದ ಅಧ್ಯಕ್ಷರು, ನನ್ನ ಆತ್ಮೀಯ ಗೆಳೆಯರು ಶ್ರೀಯುತ ಸುಜೇಂದ್ರ_ಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆಗೋಸ್ಕರ ನಮ್ಮ ಸಮಾಜದ ಮುಖಂಡರು, ನಿರ್ದೇಶಕರು, ಸಮಾಜದ ಬಂಧುಗಳು, ಹಿತೈಷಿಗಳು, ಸ್ನೇಹಿತರು ಎಲ್ಲ ಬಂದಿದ್ದೀವಿ. ಅವರು ದೇವರು ಆ ಚಾಮುಂಡೇಶ್ವರಿ ಮತ್ತು ಭೂ ವರನಾಥ ಸ್ವಾಮಿ ಅವ್ರಿಗೆ ಹೆಚ್ಚಿನ ಶಕ್ತಿ ಮತ್ತು ಸಮಾಜಕ್ಕೆ ಕಟ್ಟಕ್ಕೆ, ಸಮಾಜ ಆ, ಒಂದು ಇದನ್ನ ಕಟ್ಟಕ್ಕೋಸ್ಕರ ಅವ್ರಿಗೆ ದೇವರು ಶಕ್ತಿ ಕೊಡಲಿ, ತುಂಬಲಿ, ಅವ್ರಿಗೆ ಆಯಸ್ಸು ಮತ್ತು ಆರೋಗ್ಯ ಎರಡನ್ನೂ ಕೊಡಲಿ ಅಂತೇಳಿ ನಾನು ಬಯಸ್ತೇನೆ.